ಮಾತೆರೆಗ್ಲ ಸೊಲ್ಮೆಲು. ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಅಡ್ಯಾರು ಪದವು, ಅಡ್ಯಾರು. ಈ ಒಂಜಿ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಾರಣಿಕದ ಶಕ್ತಿಯಾದ ಅಪ್ಪೆ ಚಂಡಿಕಾ ದುರ್ಗಾ ಪರಮೇಶ್ವರಿ ಮೂಲು ನೆಲೆ ನೆಲೆಯುಂತಿನಂಚಿನ ದೇವಸ್ಥಾನ. ಮುಲ್ಪ ಎತ್ತಿನಂಚಿನ ಒಂಜಾತ್ ಭಕ್ತ ಮಂದಿರಿಗೆ ತನ್ನ ಅನುಗ್ರಹದ ಪ್ರಸಾದನ ಕೊರೊಂದು ಪ್ರತಿ ವರ್ಷ ವರ್ಷಲ ಈ ನವರಾತ್ರಿ ಉತ್ಸವ ಆದುಪ್ಪು ಅತ್ತಂದಾಂಡ ಮೂಲ ಆಪಿನಂಚಿನ ದುರ್ಗಾ ನಮಸ್ಕಾರ ಪೂಜೆ ಅಪ್ಪು ಪ್ರತಿ ವಿಷಯಡುಲ ಮೂಲೊಂಜಾತ್ ಜನಕುಲು ಒಟ್ಟು ಸೇರ್ದು ಮೂಲ ಆಪಿನಂಚಿನ ಬಹಳ ವಿಜೃಂಭಣೆ ಕಾರ್ಯಕ್ರಮ ಆಪುಂಡು. ಈ ವರ್ಷಲ ಇನಿ ನವರಾತ್ರಿ ಉತ್ಸವದ ಇನಿ ಹೊರಕಾಣಿಕೆ ಮೆರವಣಿಗೆ ವಿಜೃಂಭಣೆ ನಡತೊಂದುಂಡು, ಇತ್ತೆ ಅವೊಂದುಂಡು. ಈ ವಿಜೃಂಭಣೆದ ಹೊರಕಾಣಿಕೆ ಉತ್ಸವದ ಒಟ್ಟಿಗೆ ಇನಿತ ದಿನತಾನಿ ಪ್ರಾರಂಭ ಆಪಿನಂಚಿನ ಈ ನವರಾತ್ರಿ ಮಹೋತ್ಸವ ಒಂದು ಎಲ್ಲಂಜಿ ಒಂಜಿ ತಾರೀಕು ಮುಟ್ಟ ಬಾರಿ ವಿಜೃಂಭಣೆಯದು ವಿವಿಧ ಸಾಂಸ್ಕೃತಿಕ ವೈವಿಧ್ಯಮಯ ಕಾರ್ಯಕ್ರಮದ ಮುಖಾಂತರ ನಡಪೆರುಂಡು. ಬಾರಿ ವಿಶೇಷವಾದ ಎಲ್ಲಂಜಿ ಶುಕ್ರವಾರ ದಾನಿ ಲಲಿತ ಪಂಚಮಿದ ಉತ್ಸವ ದಾನಿ ಕಾಂಡೆ ಅಪ್ಪೆಗೆ ಸಿಯಾಳ ಅಭಿಷೇಕ ನಡತದೆ. ಐದೊಕ್ಕ ಚಂಡಿಕಾ ಯಾಗದ ಒಂದು ವಿಶೇಷ ಪೂಜೆಲ ಈ ದೇವಸ್ಥಾನೋಡು ಆರುಂಡು. ಅಂಚನೆ ಈ ನವರಾತ್ರಿ ಶರನ್ನವರಾತ್ರಿ ಉತ್ಸವಗೂ ಈ ಚಂಡಿಕಾ ಯಾಗಗೆ ಅಂಚನೆ ಆಪಿನಂಚಿನ ಮಾತ ಸಾಂಸ್ಕೃತಿಕ ವೈವಿಧ್ಯಮಯ ಕಾರ್ಯಕ್ರಮಕ್ಕೂ ನಿಕುಲು ಮಾತ ಈ ಒಂಜಿ ನವರಾತ್ರಿ ಉತ್ಸವದ ಭಾಗ್ಯಾವಡು ಒಂದು ಕೆನೊಂದು ಕರಿನ ಜೂನ್ ತಿಂಗಳು ಮೂಲೊಂಜಿ ವಿಜೃಂಭಣೆಡ್ ಅಡ್ಯಾರು ಪದವಡು ಬ್ರಹ್ಮಕಲಶೋತ್ಸವ ನಡೀತದೆ. ನಮಕ್ ಮಾತ್ರ ಗೊತ್ತುಪ್ಪು ಬಾರಿ ಒಂಜಿ ವಿಶೇಷವಾದ ಈ ಒಂಜಿ ಬ್ರಹ್ಮಕಲಶೋತ್ಸವ ಮಾತ ಊರುಡ್ದುಲ ಈ ಈ ಕಡೆಗೆ ಅಪ್ಪೆ ಮಾತೆರೆಲ್ಲ ಒಯ್ತೊಂದು ಅಕಲ್ನ ದಾದ ಮಾತ ಅಕಲ್ನ ಕೈ ಹಿಡಿದು ಸೇವೆನ ಜೊತೊಂದು ಸಾಧ್ಯವನ್ನು ಮಾತ ಸ್ವೀಕಾರ ಮಲ್ತದು. ಒವೇ ಒವೇ ಒಂಜಿ ರೀತಿದ ಒಂಚೂರ್ಲ ಐಕೆ ಕುಂದು ಕೊರತೆ ಬರಂದಿಲೆಕ್ಕ ಅವು ಆ ಹೊರಕಾಣಿಕೆ ಉತ್ಸವರ್ದು ಆಪಿನಂಚಿನ ಲಾಸ್ಟ್ದ ನಮ್ಮ ಬ್ರಹ್ಮಕಲಶದ ಉತ್ಸವ ಮುಟ್ಟ ಒವೇ ರೀತಿದ ಒಂಜಿ ವೈವಿಧ್ಯಮಯ ಕಾರ್ಯಕ್ರಮಗಾಡು ಸಾಂಸ್ಕೃತಿಕ ಕಾರ್ಯಕ್ರಮ ಆಡು ಅತ್ತಂದಾಂಡ ಈ ಮಲ್ಪುನಂಚಿನ ಮಲ್ಪ ಅಪಗಂಜಿ ಭಾರಿ ಬರ್ಸದ ಪೊರ್ತಿತ್ತು. ಆಂಡಲ ನಮಕ ನಾಲ್ ದಿನ ಒಂಜೇ ಒಂಚೂರು ಬರ್ಸ ಬರಂದೆ ಲಾಸ್ಟ್ದ ನಮ್ಮ ಬ್ರಹ್ಮಕಲಶೋತ್ಸವ ಆಯ್ನದ ಬೆರಿಕೆ ಐದ್ ಪಕ್ಕ ನಿರಂತರವಾದ ಕೂಡಲ ಆ ದೇವರೇ ನಮಕ್ ಬರ್ಸನ್ನು ಕೊರ್ದು ಈ ಒಂಜಿ ಈ ಅಡ್ಯಾರ ಪದವನ್ನು ತಂಪು ಮಲ್ತಿದ್ದೇರಿ ಬ್ರಹ್ಮಕಲಶೋತ್ಸವ. ದಿಂಬುಗ್ಲ ದಾದ ಕಾರ್ಣಿಕ ಶಕ್ತಿ ಇತ್ತು ನವನು ನಲಾತ್ ಕಾರ್ಣಿಕನೇ ಹೆಚ್ಚ ಮಲ್ತೊಂದು ಪೋತೇರು ಒಂದು ಮಾತಿರ್ಲ ನಮಕ್ ಈ ಭಕ್ತ ಮಂದಿರಿಗೆ ಗೊತ್ತಿತ್ತಿನ ಅಂಚನಿಕ್ಲೆ ಮಾತಿರಡ ವಿನಮ್ರವಾದ ವಿನಂತಿ ಮಲ್ತೊನ್ನು ಈ ಒಂಜಿ ಕಾರಣಿಕದ ಕ್ಷೇತ್ರವನ್ನು ಅಡ್ಯಾರ ಪದೋಡು ನಿಕುಲು ಮಾತಿರ್ಲ ಈ ಒಂಜಿ ಕ್ಷೇತ್ರಗೆ ನವರಾತ್ರಿ ಉತ್ಸವದ ಈ ಒರಂಬ ದಿನ ಪತ್ತು ದಿನತ್ತ ಕಾರ್ಯಕ್ರಮ ದಾದೊಂಡು ಪ್ರತಿದಿನಲ್ಲ ಈ ಒಂಜಿ ಕ್ಷೇತ್ರಕ್ಕೆ ಬತ್ತದು ಅಪ್ಪೆನ ಅನುಗ್ರಹ ಪಾತ್ರ ಒಂದು ಈ ಸಂದರ್ಭಕ್ಕೆ ನಾನು ಎನ್ನ ಊರು ಗಂಜಿಮಠ ಮೊಗರು ಗ್ರಾಮಡ್ ಬರ್ಪುಂಡು. ಮೂಲು ಈ ಅಡ್ಯಾರ್ ಪದವು ಪಂಡ ಈ ಗಂಜಿಮಠಗ್ಲ ಅಡ್ಯಾರ್ ಪದವುಗ್ಲ ಒಂಜಿ ಇರುವ ಕಿಲೋಮೀಟರ್ ದಂಚಿನ ಒಂಜಿ ಇರ್ನ ಡಿಸ್ಟೆನ್ಸ್ ಉಂಡು. ಅಂಡ ಈ ಒಂಜಿ ಅಡ್ಯಾರ್ ಪದವುಡು ಎನನ್ ಏಪ ಮುಕುಲು ಅಧ್ಯಕ್ಷ ಎಂದು ಸ್ವೀಕಾರ ಮಲ್ದಿರ ಐದು ಬೊಕ್ಕ ಎಂಕ್ ಒಂಜಿ ಮಾತ ಈ ದಾದ ಬ್ರಹ್ಮಕಲಶೋತ್ಸವ ಯಶಸ್ವಿ ಆದ ಆಂಡ್ ಆಯ್ತ ಸರ್ವ ರೀತಿದ ಯಶಸ್ವಿನಿ ಎನ್ನ ಮೇಲಿಗೆ ಪಾಡ್ದೇರು. ಅಂಡ ಎಂಕ್ ಭಾರಿ ಒಂಜಿ ಹೆಮ್ಮೆ ಉಂಡು. ದಾದ ಪಂಡ ಎನ್ನ ಈ ಯಶಸ್ಸುನು ಮಾತ್ರ ಎನ್ನ ಮೇಲಿಗೆ ಪಾಡ್ದೇರು. ಅಂಡ ಬೇಲೆನು ಮಾತ ಮುಲ್ತ ಅಡ್ಯಾರು ಪದವದಕ್ಲೆ ಬಾರಿ ಭಾರಿ ಒಂಜಿ ವಿಶೇಷ ರೀತಿಡ್ ಎಂಕ್ ಒಂಜೇ ಒಂಜಿ ಚೂರ್ಲ ಐಕ್ ಒಂಜಿ ಕಷ್ಟ ಬರಂದಿಲ್ಲಕ ಎಂಕೊಂಜಿ ಸುಲಾಪಡ್ ಒಂಜಿ ಸುಲಾಪದ ಮಾರ್ಗವಾದ ಎಂಕ್ ಪೋಯರ ಒಂದಿತ್ತು. ಎಂಕ್ ದಾದ ರೀತಿದ ಒಂಜಿ ಕುಂದು ಕೊರತೆಲ ಅವಲು ಬೈಜ್ಜಿ ಮಾತೆರ್ಲ ಯಾನೊಂಜಿ ಈ ಕ್ಷೇತ್ರಡ್ ಅಧ್ಯಕ್ಷದ ಆಯ್ಕೆ ಬೊಕ್ಕ ಯಾನ ಮಾತೆರ್ಲ ಈ ಒಂಜಿ ಕ್ಷೇತ್ರದಾಯನೆ ಅಡ್ಯಾರ ಪದವದ ಇಲ್ಲದಾಯನೆ ಈ ಅಕ್ಲನ ಇಲ್ಲದ ಜೋಕುಲ್ಲಕ್ಕೆ ನನ್ನ ಮಾತೆರ್ಲ ನನ್ನ ತೂತೇರಂದು ಬಾರಿ ವಿಶೇಷವಾದ ಎಂಕ್ ಅಕಲ ಮಿತ್ತ ಅಭಿಮಾನ ಉಂಡು. ಐಕೋಸ್ಕರ ನೀನು ನವರಾತ್ರಿ ದಾನಿ ಯಾಲ್ಲ ಒಂಚೂರು ಬಿಡು ಮಲ್ತೊಂದು ಎಂಕ್ ಅಡ್ಯಾರ ಪದವದ ಕ್ಯಾನ್ ಅಧ್ಯಕ್ಷ ಆದಪ್ಪನಾಗ ಎಂಕ್ ಏತ್ ಸಹಕಾರ ಕೊಡ್ತೀರ. ಇನಿ ಅಕಲು ಮೂಲ ಒಂಜಿ ಕ್ಷೇತ್ರಡ್ ಇತ್ತು ಮಲ್ಲ ಸ ಒಂಜಿ ನವರಾತ್ರಿ ಉತ್ಸವ ಆನಗ ಅಕಲೊಟ್ಟಿಗೆ ಭಾಗ್ಯವಾಡು ಬಂದು ಇನ್ನು ಬಿಡು ಮಂತೊಂದು ಯಾಲ್ಲ ಇನಿ ನವರಾತ್ರಿ ಉತ್ಸವ ಬೈದೆ.